ತಿರುಗ ತಿರುಗ ತಿರುಗ.
ಲಕ್ಕಿ.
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 ಕೈ ಕೈ ಕಾಕ ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ. ಹಾ ಈಗ
ಏ
ಶಿವ ಉಲ್ಟಾ ದಬಾಕೊಂಬಿಟ್ಟ ಅವನೇನೆ.
ಲಕ್ಕಿ.
ಎತ್ತನೆ ಎಷ್ಟು ಚೆನ್ನಾಗಿ ನೋಡ್ತಾನೆ. ಅಲ್ಲಿ ನೋಡ್ರಿ ಅಜ್ಜಿ ತಲೆ ಅಣ್ಣ ಎಷ್ಟು ಚೆನ್ನಾಗಿ ನೋಡು ಯಾವ್ದು ದಬಾ ಕೊಟ್ಟಿರೋದು. ಅಜ್ಜಿ ದೃಷ್ಟಿ ಆಯ್ತು, ದೃಷ್ಟಿ ನಮ್ದೇ ನಮ್ದೇ ದೃಷ್ಟಿ. ಅಲ್ಲಿ ಅಪ್ಪ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ? ಇಲ್ಲಿ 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 ಇಲ್ಲಿ.
ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇವತ್ತು ನೀವು ನೋಡ್ತಿದ್ರ ನನ್ನ ಮಗ ಫಸ್ಟ್ ಟೈಮ್ ರೋಲಿಂಗ್ ಮಾಡಿರೋದನ್ನ. ರೈಟ್ ಸೈಡ್ ರೋಲ್ ಮಾಡಿದ, ಒಳ್ಳೆ ಟೈಮಲ್ಲಿ ಮಾಡಿದ ಅಂತ ಎಲ್ಲರೂ ಹೇಳ್ತಾ ಇದ್ರು. ಈ ಥರ ಸೋದ್ರ ಮಾವ ಕೈಯಲ್ಲಿ ಒಂದು ಶಾಸ್ತ್ರ ಇರುತ್ತೆ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಪಾಪು ಸೋದ್ರ ಮಾವ ತೆಂಗಿನಕಾಯಿ ತೊಗೊಂಬಂದು ಪಾಪುಗೆ ದೃಷ್ಟಿ ತೆಗೆದು ಆಚೆ ಕಡೆ ಎತ್ಕೊಂಡೋಗಿ ಹೊಡಿಬೇಕಂತೆ. ಅದು ಕಾ ದಕ್ಷಿಣ ಇಟ್ಟು ಆಮೇಲೆ ಬಂದು ದೃಷ್ಟಿ ತೆಗಿಬೇಕಂತೆ. ಸೊ ಅವ್ರ ಮುತ್ತಜ್ಜಿ ಹೇಳಿದ್ದು, ಲಕ್ಕಿಯವ್ರ ಮುತ್ತಜ್ಜಿ. ಸೊ ಆ ಶಾಸ್ತ್ರನ ಮಾಡ್ತಾ ಇದೀವಿ ಇಲ್ಲಿ.
ಕೆಳಗೆ ಮುಟ್ಸ್ಕೊಂತಾರೆ, ಕೆಳಗೆ ಮುಟ್ಸ್ಕೊಂಡ ನಿಧಾನ ಒಳಗೆ ಬಂದ್ಬಿಡು ಸರ್. ಇಲ್ಲಿ ಹ್ಮ್ ತಗೊಳ್ಳು ತಗೊಳ್ಳು ತಗೊಳ್ಳು.
ಅದನ್ನ ವಿಡಿಯೋ ಮಾಡ್ಕೊಂಬರ್ದಾ?
ಅವ್ರು ಬಡ್ಕೊ ಬಡ್ಕೊ ಹೊಡಿಯೋಣ, ಜೋರು ಹೊಡಿ ಬಿಡಿ.
ಶಬಾಷ್.
ಉಲ್ಟಾ ಪಲ್ಟಿ ಎಲ್ಲ ಹೊಡ್ಕೊಂಡ್ ಬರ್ತಾ ಇದೀನಿ ನೋಡಿ, ನಿನ್ ಗೇಟ್ ತೆಗಿಯಕ್ಕೆ ನಾನು.
ನೆಕ್ಸ್ಟ್ ನೀನೇ ಎಡವಟ್ಟು ನಮ್ಮ ಮನೆಗೆ.
ಇಲ್ಲೇ ಹೊಡಿಯೋದ? ಜೋರ ಹೊಡಿ. ಇರಪ್ಪ, ನಾನು ಹೋಯ್ತೀನಿ. ನಾನು ತಲೆ ಮೇಲೆ ಗಿರ ಮೇಲೆ ಹಾಕ್ಬಿಟ್ಟಿಯ ನೀನ. ಅವಳ ದೃಷ್ಟಿ ತಗೋ. ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ.
ಲಕ್ಕಿ ಲಕ್ಕಿ ತೆಗ್ದಾರ ನನ್ನ ದೃಷ್ಟಿ.
ಇಲ್ಲಿ ನೋಡ್ ಹಂಗೆ.
ವಿಡಿಯೋ ಜೊತೆಗೆ ಫಿಫ್ತ್ ಮಂತ್ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಕೂಡ ಆ್ಯಡ್ ಮಾಡಿದ್ದೀನಿ.
ಅಂಕಲ್ ಅದು ಮೇಲ್ಗಡೆಗೆ ಹೋಗ್ತದೆ.
ಬೇಕಿತ್ತಾ?
ಬಿತ್ತ ಕೈಗೆ ಕೈ ಹಿಡ್ಕೊಂಡವನೆ.
ಹಾ, ಕರೋ ಕರೋ ಕಟಿಂಗ್ ಕರೋ. ಮಾ ಟಿವಿ ಸೌಂಡ್ ಕಮ್ಮಿ ಕೊಡು.
ಕೈ ಎತ್ತಪ್ಪ ಅಡ್ಡ, ಕೈ ಎತ್ತಪ್ಪ ಅಡ್ಡ.
ಯಾರು ಟೇಸ್ಟ್ ತೋರಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಏನಾಗಲ್ಲ.
ಇವಾಗ ಬೇಡ, ನೆಕ್ಸ್ಟ್ ತಿಂಗಳಿಗೆ.
ಏನಾಗಲ್ಲ.
ಲೈಟ್ ಆಗಿ ತುಟಿಗೆ ಟಚ್ ಮಾಡಿ.
ಪ್ರತಿ ಸಲಿನೂ ನಮ್ಮ ಮನೇಲಿ ಸ್ವೀಟ್ ತಿನ್ಸು ಅಂತ ನಾನು ಬೇಡ ಅಂತ ಇದೇ ವಾದ ವಿವಾದ ಆಗ್ತಾನೆ ಇರುತ್ತೆ. ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಇದು ಬೆಳ್ ಬೆಳಗ್ಗೆನೆ ಪಾಪು ನಾವು ಗ್ಲಾಸಲ್ಲಿ ಟೀ ಕಾಫಿ ಕುಡಿತಾ ಇದ್ವಿ ಅಂತ ಅವನು ಬೇಕು ಬೇಕು ಅಂತ ಆಟ ಆಡ್ತಿದ್ದ. ಅದಕ್ಕೋಸ್ಕರ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ನೇ ಗ್ಲಾಸಲ್ಲಿ ಹಾಕಿ ಕೊಡ್ತಾ ಇದ್ದೀನಿ. ಸೊ ಅವನು ಹೆಂಗೆ ಕುಡಿತಾನೆ ನೋಡ್ರಿ, ನನಗೆ ಶಾಕ್ ಆಗಿಬಿಟ್ಟಿತ್ತು. ನಾವು ಕೂಡ ಅಷ್ಟು ಚೆನ್ನಾಗಿ ಗ್ಲಾಸ್ನ ಬಾಯಿ ಹತ್ರ ತೊಗೊಂಡೋಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ತೊಗೊಂಡೋಗಿ ಕುಡಿತಾ ಇದ್ದಾನೆ. ನನಗಂತೂ ಶಾಕು, ಎಷ್ಟು ಎಲ್ಲ ಕಲಿತಿದ್ದಾನೆ ಅಪ್ಪ, ಎಷ್ಟು ಬೇಗ ಬೇಗ ಅಂತ ಅನ್ಸುತ್ತೆ. ಆಲ್ರೆಡಿ ರೋಲ್ ಮಾಡ್ತಿದ್ದಾನೆ, ಅದೊಂದು ಖುಷಿ ವಿಚಾರ. ಈಗ ನೋಡಿದ್ರೆ ಗ್ಲಾಸಲ್ಲಿ ಕುಡಿಯೋದೆಲ್ಲ ಕಲಿತಿದ್ದಾನೆ, ಒಂದೊಂದೇ ಬೇಗ ಬೇಗ ಕಲ್ತ್ಬಿಡ್ತಿದ್ದಾನಲ್ಲ.
ಈಗಲೇ ಗ್ಲಾಸಲ್ಲಿ ಕುಡಿತಾರೆ ಮಮ್ಮನ. ಲಕ್ಕಿ ಲಕ್ಕಿ ಲಕ್ಕಿ, ಟೇಸ್ಟಿಯಾಗೈತಾ? ಟೇಸ್ಟಿಯಾಗೈತಾ?
ಮಕ್ಕಳ ಜೊತೆಗಿದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಇವನು ಇಷ್ಟೊಂದು ಚೇಷ್ಟೆ ಮಾಡ್ತಿದ್ದಾನೆ. ಒಂದು ಹಾಫ್ ಆನ್ ಅವರ್ದ ನಾವು ಇಲ್ಲೇ ಕುತ್ಕೊಂಡಿದ್ದೀವಿ, ಆದ್ರೂ ಇಷ್ಟೊಂದು ಟೈಮ್ ಆಗಿದೆ ಅನ್ನೋದು ನಾವು ಮರ್ತೇ ಬಿಟ್ಟಿದ್ವಿ. ಆಮೇಲೆ ನನ್ನ ತಂಗಿ ಕೆಲ್ಸಕ್ಕೆ ಟೈಮ್ ಆಯಿತು ಅಂತ ಎದ್ದು ರೆಡಿಯಾಗಿ ಹೋಗ್ತಾಯಿದ್ಲು. ಸೊ ನಿಮಗೆ ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ ನೀವು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ವೀಡಿಯೋ ಕ್ಲಿಪ್ ಇಷ್ಟ ಆಯಿತು ಅಂತ ಹಾರ್ಟ್ ಮೋಜಿನ ಕಳಿಸಿ ತಿಳಿಸಿ.
ಚೆನ್ನಾಗಿದೆಯಾ? ಚೆನ್ನಾಗಾಯ್ತಾ? ಚೆನ್ನಾಯ್ತಾ? ಸಾಕಾಯ್ತಾ? ಕುಡಿದ್ನಾ ಅದರಲ್ಲಿ?
ಹ್ಞೂ, ಆಗೋಯ್ತು, ಖಾಲಿ.
ಹ್ಞೂ, ಖಾಲಿ.
ಖಾಲಿ
ಜು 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 ಅಜ ಜ ಜ ಜ ಜುಮ್. ಮಾ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ ಗ್ಲಾಸಲ್ಲೆಲ್ಲ ಕುಡಿತಾ ಇದ್ದಾನೆ.
ಕಾಫಿ ಕುಡಿತಾವ.
ಓಕೆ ಓಕೆ ಓಕೆ. ಓಯ್ ಓಯ್, ಏನು ಮಾಡ್ತಾರದು? ಹಾಂ, ಏನು ಮಾಡ್ತಾರದು? ಹಾಂ, ಎತ್ತಗೋ ತಾಳಸ್.
ಎಲ್ಲ ಕುಡಿದ್ಬಿಟ್ಟು ಬಂದಿದ್ಯಾ?
ಕಾಫಿ ಕುಡಿತಾನೆ, ಕಾಫಿ.
ಬೆಳಗ್ಗೆ ಬಿಚ್ಕೊಂಡು ಮಲ್ಕೊಂಡಿದ್ದ.
ಎಲ್ಲ
ಬಿಚ್ಚೋಲೆ ರಾಮಪ್ಪ.
ಖಾಲಿ.
ಚೆನ್ನಾಗೈತೆ ಟೇಸ್ಟು. ಅಯ್ಯೋ ಅಯ್ಯೋ, ಇರು, ನನ್ನ ಕೈ ಎತ್ತೀನಿ, ನನ್ನ ಕೈ ಬೇಕಾ?
ಸಾಕು ಸಾಕು, ಚುಚ್ಕೊಂಡು ಬನ್ನಿ. ಮಕ್ಕಳಲ್ಲಿ ತಿರ್ಗಿ ಗ್ಲಾಸ್ ಇಟ್ಕೊಂಬರ ಮನೆ ಚುಚ್ಕೊಂಬಿಡುತ್ತೆ ಅಂತಾರಲ್ಲ. ಹ್ಞೂ, ಸಾಕು ಕೊಡು.
ಅದ್ರಲ್ಲಿ ಏನು ಇಲ್ಲ ಕಣೋ,
ಖಾಲಿ ಆಗೈತೆ.
ಅಲ್ಲಿತ್ತು ಮಮ್ಮ ಖಾಲಿ.
ಖಾಲಿ ಅಂತ ಹೇಳಿದ ತಕ್ಷಣ ಗ್ಲಾಸ್ನ ಬಿಸಾಕ್ಬಿಟ್ಟ. ರೋಲೆಲ್ಲ ಮಾಡ್ತಿದ್ದ. ಸೊ ನನಗೆ ಸ್ವಲ್ಪ ಭಯ, ಇವಾಗ ತಾನೇ ಟಮ್ಮಿ ಟೈಮು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಆಮೇಲೆ ಗ್ಲಾಸ್ ಏನೋ ಚುಚ್ಕೊಂಡ್ಬಿಡ್ತಾನೆ ಅಂತ ಗ್ಲಾಸ್ ಕಿತ್ಕೊಂಡೆ. ಸೊ ಇದು ಕೆಲವೊಂದು ಪಿಕ್ಸು ಅವನ ಜೊತೆ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ತೆಗೆದಿದ್ದು. ಈ ಸಲ ನಮ್ಮ ಅತ್ತೆ ಮೈದ್ನ ಯಾರೂ ಬರಲಿಲ್ಲ. It's okay, video call ಮಾಡಿಕೊಂಡು ಕೇಕ್ನ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಯಾಕಂದರೆ ಇದನ್ನಂತೂ ಮಿಸ್ ಮಾಡೋಂಗಿಲ್ವಲ್ಲ, ಯಾಕಂದರೆ ಮಂತ್ ಮತ್ತೆ ಪಾಸ್ ಆದರೆ ಆ ಮಂತ್ ಮತ್ತೆ ಬರಲ್ಲ. ಅದೇ ಥರ ನಾನು ಹೇಳ್ತೀನಿ, ಯಾವ ಕ್ಷಣನೂ ಮಿಸ್ ಮಾಡಬೇಡಿ. ಒಂದು ಕ್ಷಣ ಹೋದ್ರೂ ಮತ್ತೆ ಆ ಕ್ಷಣ ನಿಮ್ಮ ಕೈಯಲ್ಲಿ ಸಿಗೋದಿಲ್ಲ. ಸೊ ಇರೋ ಕ್ಷಣನ ಎಂಜಾಯ್ ಮಾಡಿ ಖುಷಿಯಾಗಿರಿ. ವೈಕುಂಠ ಏಕಾದಶಿ ಇದ್ದಿದ್ದರಿಂದ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಶ್ರೀನಿವಾಸ ಕಲ್ಯಾಣ ನೋಡ್ಕೊಂಡು ಮನೆ ವಾಪಸ್ ಆದ್ವಿ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye bye, take care.